ಮುದ್ದು ರಾಮನ 8ನೆಯ ಅವತಾರ, ಮುದ್ದು ರಾಮನ ಒಲವು. ಇಲ್ಲಿ 8ನೆಯ ಪ್ರಕರಣ, ಹೊಸತು ಕಾಲದ ಹೆಜ್ಜೆ. ಹೊಸತು ಕಾಲದ ಹೆಜ್ಜೆ. ಹೊಸ ಹೊಸದಾಗಿ ಏನೇನೋ ಇರ್ತವೆ, ಅದು ಆ ಸಮಯಕ್ಕನುಸಾರವಾಗಿ ಅದು ಬರ್ತಿರ್ತದೆ. ಅದನ್ನು ಸ್ವೀಕಾರ ಮಾಡಬೇಕು, ಅದರಂತೆ ನಡೀಬೇಕು. ಅಷ್ಟೇ ಅಲ್ಲದೆ ಒಂದು ವೈವಿಧ್ಯಮಯವಾದ ಬದುಕು ಮನುಷ್ಯಂದಿರ್ತದೆ, ವೈವಿಧ್ಯಮಯ ಇರ್ತದೆ, ಗುಣವಿಶೇಷಣಗಳಿರ್ತವೆ, ಸಾಕಷ್ಟು ಹೂವು, ಹಣ್ಣು, ಪರಿಸರ ಇವೆಲ್ಲ ಕುರಿತಂಥ ಒಂದು ಸುಂದರವಾದ ಚೌಪತಿಗಳು, 71 ಚೌಪತಿಗಳು ಇಲ್ಲಿವೆ. ಇವುಗಳ ವಾಚನ ಪ್ರಾರಂಭ ಮಾಡ್ತೇನೆ. ಹೊಸತು ಕಾಲದ ಹೆಜ್ಜೆ, ಹೊಸತು ಕಲ್ಪನೆಯಲ್ಲಿ ಹಳತು ಜೊತೆಗಿದೆ ಸತತ, ನಡಿಗೆಯಲ್ಲಿ ಹಿಂದೊಂದು ಹೆಜ್ಜೆ ಇರುವಂತೆ. ಮುಂದೆ ಹೆಜ್ಜೆ ಇಡ್ತೀರಿ, ಮತ್ತು ಹಿಂದೊಂದು ಇರ್ತದೆ, ಮತ್ತು ಅದು ಮುಂದೆ ಬರ್ತದೆ, ಇದು ಮುಂದೆ ಹೋಗ್ತಲ್ಲ, ಅದು ಚಂದ ನೋಡ್ರಿ. ನಡಿಗೆಯಲ್ಲಿ ಹಿಂದೊಂದು ಹೆಜ್ಜೆ ಇರುವಂತೆ, ಇದೇ ಕೊಂಡಿ ಕಣ ಕಣದಿ ಕಾಲ ಸಾಂಗತ್ಯದಲ್ಲಿ, ಹೊಸತು ಕಾಲದ ಹೆಜ್ಜೆ ಮುದ್ದು ರಮಂ. ಹಳತು ಹೊಸತನು ತಾನು ಸ್ವಾಗುತಿಸಿರಬೇಕು, ಇರುಳು ತಾದಿನ ಮಣಿಗೆ ಮುತ್ತ ನೀಡುವಂತೆ. ಆಹಾ, ಕತ್ತೆ ಹೋಗೋ ಮುಂದೆ ಏನು ಮಾಡ್ತದದು? ಬಾಪ್ಪ ಬೆಳಕೆ, ಬಾಪ್ಪ ಬೆಳಕೆ ಅಂತ ಅಂತದು. ಬಾಡಿದೆಲೆ ಉದುರದಿರೆ ನವಚಿಗರು ಉದಿಸುವುದೇ, ಬಳಿಕ ಹೊಸತೂ ಹಳತೆ ಮುದ್ದು ರಮಂ. ನಿನಗಾವುದಪ್ಯಾಯವೆಂದು ಅತಿ ರುಚಿಸುವುದು, ಪರರಿಗದು ಆ ತೆರದಿ ತೋರಬೇಕಿಲ್ಲ. ಎಲ್ಲ ಬಿಳಿ ಉಡುಪನ್ನೇ ತೊಟ್ಟರದು ನೀರಸವು, ವೈವಿಧ್ಯವೇ ಶೈಲಿ, ವೈವಿಧ್ಯವೇ ಶೈಲಿ ಮುದ್ದು ರಮಂ. ಜನರ ಚಿಂತನೆ ಇಲ್ಲಿ ಒಂದರೊಂದೊಂತಿಲ್ಲ, ನೂರೊಂದು ದಿಸೆಯಲ್ಲಿ ಅದರ ಪರಿಭ್ರಮಣ. ಇಂಥ ವೈಯುಕ್ತತೆ ಜಗದ ಸೊಬಗಿನ ತಾಣ, ಮುಗಿಲಿನಂತೆ ಹನಿಮಾಲೆ ಮುದ್ದು ರಮಂ. ಇವರಂತೆ ಅವರಿಲ್ಲ, ಅವರಂತೆ ಇವರಿಲ್ಲ, ನುಡಿಯಲ್ಲಿ ನಡೆಯಲ್ಲಿ ನೋಟ ಮಾಟದಲ್ಲಿ. ಹೂವೆಲ್ಲ ಒಂದೇ ಥರ ಇದ್ದರದು ಸೊಬಗೇನು, ವೈವಿಧ್ಯವೇ ಬದುಕು ಮುದ್ದು ರಾಮ. ಅದ್ಭುತವಾದ ಚೌಪದಿ. ವೈವಿಧ್ಯತೆಯ ಅವಶ್ಯಕತೆ, ವೈವಿಧ್ಯತೆ ಸೃಷ್ಟಿಯಲ್ಲಿದೆ, ಪ್ರಕೃತಿಯಲ್ಲಿದೆ, ನಿಸರ್ಗದಲ್ಲಿದೆ ಎಂಬುದನ್ನು ತೋರಿಸ್ತದೆ ಇದು.
ಇವನಂತೆ ಅವಳಿಲ್ಲ, ಅವಳಂತೆ ಇವನಿಲ್ಲ, ಏಕಮುಖವಿಲ್ಲೊಬ್ಬ ಕಾಲರೇಖೆಯಲಿ. ಮಂದಿ ಬದಲಾದಂತೆ ನಿಲುವು ಬದಲಾಗುವುದು, ವಿವಿಧ ಮನುಕುಲ ಭಾವ ಮುದ್ದು ರಾಮ. ಗಾಯಕನ ದನಿ ಒಂದೇ, ರಾಗಮಾಲಿಕೆ ಬೇರೆ, ಕಡಲಿನಲ್ಲಿ ಅಲೆ ಒಂದೇ, ಏರಿಳಿತ ಬೇರೆ. ಹೂಜಾತಿಯೊಂದರಲಿ ಎನಿತೊಂದು ಬಗೆ ಬಣ್ಣ, ವೈವಿಧ್ಯವೇ ವಿಶ್ವ ಮುದ್ದು ರಾಮ. ಬಚ್ಚಲದಿ ಹರಿದಾಗ ಆ ನೀರು ಅತಿ ಮಲಿನ, ಜಲಪಾತದಲ್ಲಿ ಅದುವೆ ಸೌಂದರ್ಯ ಹನಿಯೋ. ದೇಗುಲದಿ ಅದು ತೀರ್ಥ, ನೋವಿನಲ್ಲಿ ಕಣ್ಣೀರು, ಜಲವೊಂದೇ ಬಗೆ ಬೇರೆ ಮುದ್ದು ರಾಮ. ಅದ್ಭುತವಾದಂಥ ಚೌಪದಿ. ಇನ್ನೊಮ್ಮೆ ಓದ್ತೇನೆ. ಬಚ್ಚಲಲ್ಲಿ ಹರಿದಾಗ ಆ ನೀರು ಅತಿ ಮಲಿನ, ಜಲಪಾತದಲ್ಲಿ ಅದುವೆ ಸೌಂದರ್ಯ ಹನಿಯೋ. ದೇಗುಲದಿ ಅದು ತೀರ್ಥ, ನೋವಿನಲ್ಲಿ ಕಣ್ಣೀರು, ಜಲವೊಂದೇ ಬಗೆ ಬೇರೆ ಮುದ್ದು ರಾಮ. ತಿಂದು ಹುಲ್ಲನು ಗೋವು ನೀಡುವುದು ರುಚಿ ಕ್ಷೀರ, ತಿಂದು ಹುಲ್ಲನು ಗೋವು ನೀಡುವುದು ರುಚಿ ಕ್ಷೀರ, ಮುರಳಿಗನುವಾಗುವುದು ಬಿದಿರ ತುಂಡೊಂದು, ರಸದ ತವರಾಗುವುದು ಗೇಣು ಕಬ್ಬಿನ ಜಲ್ಲೆ, ಮಾಲೆ ಬಿಡಿ ಹೂವಿಂದ ಮುದ್ದು ರಾಮ. ಹೂವರಳಿ ನಿಲ್ಲದಿರೆ ಚಲುವಿನ ಮರತೆಯಲ್ಲಿ, ಚಂದದಲೆ ಏಳದಿರೆ ಕಡಲ ಸೊಬಗೆಲ್ಲಿ. ಸಮುದ್ರದಾಗ ಅಲೆಗಳು ಇರೋದ್ರಿಂದನೇ ಆ ಸಮುದ್ರ ಚಂದ ಕಾಣಿಸ್ತಂತ. ಕೆಲವೊಮ್ಮೆ ಶಾಂತ ಸಮುದ್ರನೂ ಚಂದ ಕಾಣಿಸ್ತದೆ, ಆದರೆ ಅಲೆಗಳ ಸಮುದ್ರ ಭಾಳ ಚಂದ ಕಾಣಿಸ್ತದೆ. ದಯ ಬೆರೆತು ಬಾರದಿರೆ, ದಯ ಬೆರೆತು ಬಾರದಿರೆ ಬಾಳ ಚಂದನವೆಲ್ಲಿ, ಬೀಸಿದರೆ ಅದು ಎಲ್ಲರೂ ಮುದ್ದು ರಾಮ. ನೀರಿಳಿಯ ತರುತಳದಿ ಕುಳಿತು ಕಹಿ ಬೇಡುವುದೇ, ನಿಂತು ಕಡಲ ತಡಿ ಅಪೇಕ್ಷಿಸುವುದೇ ಸಿಹಿಯ. ಜೇನು ಕಹಿಯಾದೀತೆ, ಉಪ್ಪು ಜೇನಾದೀತೆ, ಅದರದರ ಗುಣ ಅದಕ್ಕೆ ಮುದ್ದು ರಾಮ, ಅದರದರ ಗುಣ ಅದಕ್ಕೆ ಮುದ್ದು ರಾಮ. ಒಂದು ರಂಬೆಯ ಹೂಗೆ ಎನಿತೆನಿತು ಆಕಾರ, ಒಂದೇ ವೀಣೆಯಲೆನಿತು ಭಾವ ಝೇಂಕಾರ, ಒಂದ ಮನದಿಂದೆನಿತು ದೇವಕರೆ ಓಂಕಾರ, ಒಂದೇ ಎಳೆ ಬಲುದಾರ ಮುದ್ದು ರಾಮ. ಅದ್ಭುತ.
ಮನುಜ ಚಿಂತನೆಯೆಲ್ಲ ಇರದೊಂದೇ ತೆರದಲ್ಲಿ, ಅಭಿವ್ಯಕ್ತಿ ನೂರು ಬಗೆ ವಿವಿಧ ಗಳಿಗೆಯಲಿ. ತಾಳೆ ನೋಡಿದರಿಲ್ಲಿ ಬೆಸುಗೆ ತೆಳವಿರಬಹುದು, ಮನಸ್ಸೇನು ಪಡಿಯಚ್ಚೇ ಮುದ್ದು ರಾಮ. ಅಲಗು ಅತಿ ನವಿರೆಂದು ಯಾರು ಕೈಯೊಡ್ಡುವರು? ಕತ್ತಿ ಮೇಲೆ ಯಾರು ಕೈ ಆಡಿಸ್ತಾರನು? ಹರಿತವಾದ ಕತ್ತಿ ಮೇಲೆ ಇಲ್ಲ. ಬೇವ ಹಸಿರೆಂದಾರು ಪೂಸುವರು ಮೈಗೆ, ತೊರೆಯ ಚುಳಿ ಚೆಲುವೆಂದು ಯಾರು ಈಜಿಗಿಳಿಯರೋ, ಜಾಣತನವೇ ಲೇಸು ಮುದ್ದು ರಾಮ. ಗುಂಡು ರತ್ನದ್ದೆಂದು ರಯ್ಯನೇ ಬೀಸಿದರೆ ತಲೆಯ ನೊಡೆಯದೆ ಏನು ಮಾಲೆಯಾಗುವುದೇ? ಚಂದನದ ತಂಪಿದೆಯ ಬೆಂಕಿಯೊಡಲಾಟದಲ್ಲಿ ಕಪ್ಪು ಬಿಳುಪಾಗುವುದೇ ಮುದ್ದು ರಾಮ. ಇವ್ಯಾವುದೂ ಆಗುವುದಿಲ್ಲ, ಇವ್ಯಾವು ಆಗುವುದಿಲ್ಲ. ಹಾಗಿದೆ ಸೃಷ್ಟಿಯ ವಿಚಿತ್ರ ಅಂತ ಹೇಳ್ತಾರೆ. ಬೆಟ್ಟದಾವರೆಯಂತೆ ಕೇದಗೆಯ ಸಂಪಿಗೆಯ ಕೆಂಜಾಜಿ ಮಲ್ಲಿಗೆಯ ಕಂಪು ಇದೆ ಜೊತೆಗೆ, ಚೆಲ್ವಿಕೆಯ ಸಂತಸಕ್ಕೆ ಸಮನಪ್ಪುದೇ ಚಿಂತೆ, ರಸಿಕತೆಯ ನಿಜ ಬಂಧು ಮುದ್ದು ರಾಮ. ಹುಲ್ಲ ಕೊಡುವನು ಎಂದು ಹಾಲ ಕೊರೆಯದೆ ಗೋಪಿ. ನನಗೆ ಹಾಲು, ನಾನು ಹಾಲು ಕೊಡ್ತೇನೆ, ಯಾಕೆ ನನಗವ ಹುಲ್ಲು ಕೊಡ್ತಾನಂಥೇಳಿ ಅದೇನಾರು ಹಂಗೆ ಮಾಡ್ತದನು? ಇಲ್ಲ, ಅದು ಕರಿತಾನೆ ಹಾಲನ್ನು ಕೊಡ್ತಾನೆ ಇರುತ್ತೆ. ಮಾಲೆಗಾರನ ನಂಬಿ ಬಿರಿಯುವುದೇ ಹೂವು. ಅದ್ಭುತ. ಅಳುಕಿ ಇರುಳಿನ ತಮಕೆ ಮೂಡದೆ ಮುಂಜಾವು. ಹೆದರಿ ಮುಂಜಾವಿನ ಬೆಳಕು ಹೆದರಿ ಏನಾದ್ರೆ ಮೂಡ್ತದನೋ ಬೆಳಕಾಗ್ತದನೋ ಒಂದು ಪ್ರಶ್ನೆ ಮಜಾ ಇದೆ. ನಕ್ಕರೆಲ್ಲಿದೆ ನೋವು ಮುದ್ದು ರಾಮ. ನಗಬೇಕು, ಅವಾಗ ನೋವು ಸಾವಧಾನವಾಗಿ ಮರೆಯಾಗ್ತದೆ. ನಗಬೇಕು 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 ಅಂಥೇಳಿ ಹೇಳಲಿಕ್ಕೆ ಇದೊಂದಿದೆ ಅದ್ಭುತವಾದಂಥ ಚೌಪದಿಗಳು. ಬಿಳುಪಾಗುವುದೇ ಕಾಗೆ, ಬಯಲಾಗುವುದೇ ಬೆಟ್ಟ, ಗರಿಗದರಿ ನೆಲೆಯುವುದ ಮರೆಯುವುದೇ ನವಿಲು. ಸಜ್ಜನರ ನಿಂದಿಸದೆ ಬದುಕುವರೆ ದುರ್ಜನರು, ಹುಟ್ಟುಗುಣ ಮಾರ್ಪಡದು ಮುದ್ದು ರಾಮ, ಹುಟ್ಟುಗುಣ ಮಾರ್ಪಡದು ಮುದ್ದು ರಾಮ.
ಅಕ್ಕಿ ಒಂದೇ ವಸ್ತು ಎನಿತೊಂದು ಪಕ್ವಾನ್ನ, ಎಷ್ಟೊಂದು ರಸರೂಪ ಜಲವೊಂದರಲ್ಲಿ. ಒಂದೇ ಬಣ್ಣದ ನೆಲೆಗೆ ರಚಿತ ಚಿತ್ರಗಳೆಷ್ಟು, ಏಕದಿಂದಲನೇಕ ಮುದ್ದು ರಾಮೇ ಮುದ್ದು ರಾಮ. ಅದೇ ಕವಿತೆ ಅದೇ ಸಾಲು ರಾಗದಿಂದತಿ ಮಧುರ, ಅದೇ ವರ್ಣ ಅದೇ ಧಾಟಿ ದನಿಯಿಂದ ಹಗುರ, ಅದೇ ಅಧರ ಅದೇ ಮಾತು ಭಾವದಿಂದ ತಿರುಚಿರ, ನದಿಯೊಂದೇ ಪರಿಬೇರೆ ಮುದ್ದು ರಾಮ. ಇವ ಜಾಣ ಅವ ಪೆದ್ದ, ಇವ ದಾನಿ ಅವ ಜಿಪುಣ, ಸೌಮ್ಯನಿದ್ದರೆ ಒಬ್ಬ ಧೂರ್ತ ಇನ್ನೊಬ್ಬ. ನೈಪುಣ್ಯ ನಾವೀನ್ಯ ಚರ್ಯ ಒಂದೊಂದು ಬಗೆ, ವ್ಯಕ್ತಿ ವ್ಯಕ್ತಿ ಚಿತ್ರ ವಿಚಿತ್ರ ಮುದ್ದು ರಾಮ. ಮತ್ತೆ ನಾಳೆ ಮುದ್ದು ರಾಮನ ಒಲವಿನ ಕೊನೆಯ ಪ್ರಕರಣ. ನಮಸ್ಕಾರ.